ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಜಾಗತಿಕ ತಾಪಮಾನದಲ್ಲಿ ಅರಣ್ಯಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಇಂಗಾಲವನ್ನು ಹೀರಿಕೊಂಡು ಆಮ್ಲಜನಕವನ್ನು ಹೆಚ್ಚಾಗಿ ಬಿಡುವ ಮೂಲಕ ನಮ್ಮ ಜೀವ ವೈವಿಧ್ಯತೆಯನ್ನು ಈ ಅರಣ್ಯಗಳು ಕಾಪಾಡ್ತಾ ಬಂದಿವೆ. ಇಂಥ ಅರಣ್ಯಗಳು ಹವಾಮಾನ ಬದಲಾವಣೆಯಲ್ಲಿ ಯಾವ ಪಾತ್ರವನ್ನು ವಹಿಸುತ್ತವೆ, ಹೇಗೆ ಇದನ್ನು ಕಾಪಾಡಿಕೊಳ್ಳೋದು, ಹವಾಮಾನ ಬದಲಾವಣೆಯಲ್ಲಿ ಯಾವ ಯಾವ ಕ್ರಮಗಳನ್ನು ಕೈಗೊಂಡ್ರೆ ಸೂಕ್ತ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ
ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು.
ಬಿ.ಪಿ. ರವಿ ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ಅಮ್ಮ.
ಹವಾಮಾನ ಬದಲಾವಣೆ, ಜಾಗತಿಕ ತಾಪಮಾನ ಈಗ ಪ್ರಸ್ತುತ ಇರುವಂಥ ಒಂದು ವಿಷಯ, ಎಲ್ಲರ ಬಾಯಲ್ಲೂ ಕೇಳ್ತಾ ಇರೋದು ನಾವು. ಹವಾಮಾನ ಬದಲಾವಣೆಯಲ್ಲಿ ಈ ಜಾಗತಿಕ ತಾಪಮಾನ ಬಹಳಷ್ಟು ನಮ್ಮನ್ನು ಅಫೆಕ್ಟ್ ಮಾಡ್ತಾ ಇದೆ, ಪರಿಣಾಮ ಬೀರ್ತಾ ಇದೆ ನಮ್ಮೆಲ್ಲರ ಜೀವನದ ಮೇಲೆ ಅನ್ನೋದನ್ನು ನಾವು ಇಡೀ ಜಾಗತಿಕವಾಗಿ ಇದನ್ನು ನಾವು ಮಾತಾಡ್ತಾ ಇದ್ದೀವಿ. ಸೊ ಅರಣ್ಯಗಳು ಕೂಡ ಇದರಲ್ಲಿ ನಮಗೆ ಬಹಳಷ್ಟು ಇದುವರೆಗೂ ಇರುವಂಥ ಕಾಪಾಡ್ಕೊಂಡಿರೋ ಅರಣ್ಯಗಳು ನಮ್ಮನ್ನು ಇದುವರೆಗೂ ಉಳಿಸಿವೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಹೇಗೆ ಅರಣ್ಯಗಳನ್ನು ನಾವು ಹವಾಮಾನ ಬದಲಾವಣೆಯಲ್ಲಿ ಅವು ಪ್ರಮುಖ ಪಾತ್ರವನ್ನು ಹೇಗೆ ವಹಿಸತ್ವೆ ಅನ್ನೋದನ್ನು ಮೊದಲಿಗೆ ತಿಳಿಸಿ.
ಅಮ್ಮ, ಮೊದಲು ನಾವು ಸಣ್ಣವರಿದ್ದಾಗ ಹವಾಮಾನದ ಬಗ್ಗೆ ಮಾತ್ರ ನಮ್ಮ ಹಿರಿಯರು ಹೇಳೋರು, ಇವತ್ತು ಹವಾಗುಣ ಚೆನ್ನಾಗಿದೆ ಕಣಪ್ಪ ಹಾಗೆ ಅಂತೇಳಿ.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಹವಾಮಾನ ಬದಲಾವಣೆ ಎಂಬುದು ಜಾಗತಿಕ ಮಟ್ಟದಲ್ಲಿ ಅಲ್ಲದೆ ನಮ್ಮ ಸ್ಥಳೀಯ ಮಟ್ಟದಲ್ಲೂ ಕೂಡ ಭಾಳ ಸದ್ದು ಮಾಡ್ತಾಯಿದೆ.
ಹ್ಞೂ
ಇದಕ್ಕೆ ಉದಾಹರಣೆ ಅಂತೇಳಿದರೆ, ಮಳೆಗಾಲದಲ್ಲಿ ಮೊದಲು ನಿಯಮಿತವಾಗಿ ಮಳೆ ಬರ್ತಿತ್ತು. ಈಗ ಒಂದೇ ದಿನದಲ್ಲಿ ಸುಮಾರು ದಿನಗಳಷ್ಟು ಮಳೆ ಬರ್ತದೆ. ಚಳಿಗಾಲದಲ್ಲಿ ಅಂತೇಳಿದರೆ 2ರಿಂದ 3 ತಿಂಗಳಷ್ಟು ಚಳಿ ಇರ್ತಿತ್ತು. ಈಗ ಒಂದೆರಡು ದಿನ ಚಳಿ ಇರ್ತಿದ್ದೆ, ಆಮೇಲೆ ಸೆಕೆ ಪ್ರಾರಂಭ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನಂತೇಳಿದರೆ, ನಮ್ಮ ವಾತಾವರಣದಲ್ಲಿ ಏನು ನಮ್ಮ ಇಂಗಾಲ ಡೈಆಕ್ಸೈಡ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ ಏನಂತೀವಿ, ಇದ್ರ ಪ್ರಮಾಣ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ನಮ್ಮ ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಇದು 350 mm parts per million ಇದ್ದರೆ ಅಷ್ಟರೊಳಗಿದ್ದರೆ ಇದು ಸರಿ ಇತ್ತು. ಆದರೆ ಈಗ 350 ಪಾರ್ಟ್ಸ್ ಪರ್ ಮಿಲಿಯನ್ಗಿಂತ ಜಾಸ್ತಿಯಾಗಿ 400 ಪಾರ್ಟ್ಸ್ ಪರ್ ಮಿಲಿಯನ್ನಷ್ಟು ಹೆಚ್ಚಾಗ್ತದೆ.
ಹ್ಞೂ ಹ್ಞೂ
ಇದಕ್ಕೆ ಕಾರಣಗಳು ಅನೇಕ. ಅದರಲ್ಲಿ ಮುಖ್ಯವಾಗಿ ನಮ್ಮ ಏನು ಈ ಫಾಸಿಲ್ ಫ್ಯೂಯಲ್ಸ್ ಅಂತೀವಿ, ಏನು ಪೆಟ್ರೋಲು ಡೀಸೆಲ್ಲು ಇದನ್ನೆಲ್ಲ ನಾವು ಭಾಳ ಜಾಸ್ತಿ ಉಪಯೋಗ ಮಾಡ್ತಾಯಿದ್ವಿ.
ಹ್ಞೂ
ಅಂದರೆ ನಮ್ಮ ವಾಹನಗಳ ದಟ್ಟಣೆ ನೋಡಿ, ಬೆಂಗಳೂರಿನಲ್ಲಿ 126 ಲಕ್ಷ ವಾಹನಗಳಿದ್ದಾವೆ, ನಾವು 146 ಲಕ್ಷ.
ಹ್ಞೂ
ಈ ವಾಹನಗಳನ್ನು ನಾವು ಉಪಯೋಗಿಸ್ತಿರೋದ್ರಿಂದ ಡೀಸೆಲನ್ನು ಯೂಸ್ ಮಾಡ್ತೀವಿ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತೀವಿ. ಮತ್ತು ನಾವು ಉಪಯೋಗಿಸ್ತಿರುವ ಎಲೆಕ್ಟ್ರಿಸಿಟಿ ಎನರ್ಜಿ ಎಲ್ಲ ಈಗ ಹೇಗೆ ಬರ್ತದೆ ಅಂತೇಳಿದರೆ, ಇದೆಲ್ಲ ನಮ್ಮ ಫಾಸಿಲ್ ಫ್ಯೂಯಲ್ ಆದ ಕೋಲ್ ಏನು ಕಲ್ಲಿದ್ದಲನ್ನು ನಮ್ಮ ಥರ್ಮಲ್ ಪ್ಲಾಂಟ್ಸಲ್ಲಿ ಬರ್ನ್ ಮಾಡ್ತಾರೆ.
ಹ್ಞೂ
ಇದರಿಂದ ಕಾರ್ಬನ್ ಡೈಆಕ್ಸೈಡು ರಿಲೀಸ್ ಆಗ್ತದೆ. ಮತ್ತು ಇನ್ನೊಂದು ಅಂತ ಹೇಳಿದರೆ, ಏನು ನಾವು ಊಟ ಮಾಡ್ತೀವಲ್ಲ ಅನ್ನ, ಭತ್ತ, ಈ ಭತ್ತದಲ್ಲೂ ಕೂಡ ನಿರಂತರವಾಗಿ ನೀರನ್ನು ನಾವು ಇಡೋದ್ರಿಂದ ಅದರಲ್ಲಿ ಮಿಥೇನ್ ಅನ್ನೋ ಒಂದು ಅಂಶ ರಿಲೀಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
Methane, carbon dioxide, nitrous oxide ಇವೆಲ್ಲದರ ಪ್ರಮಾಣ ನಿಗದಿತ ಅವಧಿಗೆ ನಿಗದಿತ ಮಟ್ಟಕ್ಕಿಂತ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಸೂರ್ಯನ ಕಿರಣಗಳು ನಮ್ಮ ಭೂಮಿ ಮೇಲೆ ಬಿದ್ದಾಗ ಅವು ಮತ್ತೆ ವಾಪಸ್ಸು ಅಟ್ಮಾಸ್ಫಿಯರ್ಗೆ ಹೋಗ್ತವೆ.
ಹ್ಮ್. ಹ್ಮ್.
ಆದರೆ ಆ ಶಾಖವನ್ನು ಇವೇ ಹಿಡಿದಿಟ್ಕೊಂಡು ಒಂದು ವಾತಾವರಣದಲ್ಲಿ ಟೆಂಪರೇಚರ್ ಅದು ಗರಿಷ್ಠ ಮಟ್ಟವನ್ನು ಮೀರ್ತಿದೆ.
ಹ್ಮ್. ಹ್ಮ್.
ವಿಜ್ಞಾನಿಗಳು ಹೇಳೋ ಪ್ರಕಾರ 1.5 ಡಿಗ್ರಿಯಷ್ಟು ಒಳಗಡೆ ಇದ್ದರೆ ಅಷ್ಟು ಎಫೆಕ್ಟ್ ಆಗ್ತಿಲ್ಲ ಅಂತೇಳಿ.
ಹ್ಮ್.
ಆದರೆ ನಾವು ಇಷ್ಟು ಮಟ್ಟವನ್ನು ಮೀರಿ ಆಲ್ರೆಡಿ 2 ಡಿಗ್ರಿಯಷ್ಟು ಆಗ್ತಿದೆ ಅವರೇಜ್ ಟೆಂಪ್ರೇಚರ್ ಜಾಗತಿಕ ಮಟ್ಟದಲ್ಲಿ.
ಹ್ಮ್.
ಇಷ್ಟೇ ಇರೋದ್ರಿಂದ ಏನಾಗ್ತದೆ ಅಂತೇಳಿದರೆ, ಹಿಮಗಡ್ಡೆಗಳು ಕರಗ್ತವೆ, ಸಮುದ್ರದ ಮಟ್ಟ ಜಾಸ್ತಿ ಆಗ್ತದೆ, ಬಿರುಗಾಳಿಗಳು, ಸೈಕ್ಲೋನ್ಸು ಜಾಸ್ತಿ ಆಗ್ತದೆ. ಮತ್ತು ಯಾವಾಗ ಮಳೆ ಬೀಳಬೇಕು ಮಳೆ ಬೀಳೋದಿಲ್ಲ, ಅನ್ಪ್ರೆಡಿಕ್ಟಬಲ್ ರೈನ್ಸ್ ಆಗ್ತದೆ, ಫ್ಲಡ್ಸ್ ಜಾಸ್ತಿ ಆಗ್ತದೆ, ಡ್ರಾಟ್ ಜಾಸ್ತಿ ಆಗ್ತದೆ.
ಹ್ಮ್.
Karnataka ಕ್ಕೆ ಹೇಳಬೇಕು ಅಂತೇಳಿದರೆ, ನಮ್ಮಲ್ಲಿ ರಾಜಸ್ಥಾನ ಬಿಟ್ಟರೆ Karnataka ರಾಜ್ಯನೇ it is the second most affected area because of the climate change ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲೂ ಕೂಡ ಉತ್ತರ Karnataka ದ ಭಾಗದಲ್ಲಿ ನಮಗೆ ನೀರಿನ ಕೊರತೆ ಉಂಟಾಗ್ಬೋದು ಅಂಥೇಳಿ ಪ್ರೆಡಿಕ್ಟ್ ಮಾಡ್ತಾರೆ. ಈ ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ, ವರದಿಗಳು ಹೇಳೋ ಪ್ರಕಾರ ನಮಗೆ ಜನಜೀವನದ ಮೇಲೆ ಭಾಳ ದುಷ್ಪರಿಣಾಮವನ್ನು ಬೀರ್ತದೆ.
ಹ್ಮ್.
ಕೆಲವೊಂದು ಕ್ರಾಪ್ಸ್ಗಳು ಈಲ್ಡ್ ಏನು ಪ್ರೆಡಿಕ್ಟ್ ಮಾಡಿದೆ ಆ ಈಲ್ಡ್ ಕಡಿಮೆ ಆಗ್ಬೋದು, ಮತ್ತು ನಮಗೆ ರೋಗ ರುಜಿನಗಳು ಜಾಸ್ತಿ ಆಗ್ಬೋದು.
ಹ್ಮ್.
ಫಾರ್ ಎಕ್ಸಾಂಪಲ್ TB, dengue ಇಂಥದ್ದು ಆಗ್ಬೋದು.
ಹ್ಮ್. ಹ್ಮ್.
ಮತ್ತು ಪ್ರಾಣಿಗಳು ಕೂಡ ಅಫೆಕ್ಟ್ ಆಗ್ತದೆ.
ಹ್ಮ್.
ಇದಕ್ಕೆಲ್ಲ ಏನಂತೇಳಿದರೆ, ನಮ್ಮ ಮನುಸಂಕುಲದ, ನಮ್ಮ ಮಾನವನ 21ನೇ ಶತಮಾನದ ಅತ್ಯಂತ ಕಠಿಣವಾದ ಸವಾಲು ಏನಾದರೂ ಇದ್ದರೆ ಇದಕ್ಕೆ ಇದು ತಾಪಮಾನ ಹೆಚ್ಚಾಗ್ತಾ ಇರೋದು, ಹವಾಮಾನ ಬದಲಾವಣೆ ಅಂತಾರೆ.
ಹ್ಮ್. ಹ್ಮ್.
ಇದನ್ನು ಹೇಗೆ ನಾವು ಕಂಟ್ರೋಲ್ ಮಾಡಬೇಕು, ಇದನ್ನು ಹೇಗೆ ನಾವು ತಗ್ಗಿಸ್ಬೇಕು ಅನ್ನೋದು ನಮ್ಮ ಎಂಟೈರ್ ಮನುಕುಲದ ಒಂದು ಮುಂದೆ ಒಂದರ ಪ್ರಬಲ ಸವಾಲು, ಒಂದು ಪ್ರಬಲ ಸವಾಲು.
ದೊಡ್ಡ ಪ್ರಶ್ನೆ ಇದು, ಒಂದು ದೊಡ್ಡ ಪ್ರಶ್ನೆ ಇದು. ಹ್ಮ್.
ಇದಕ್ಕೆ ಕೇವಲ ಸರ್ಕಾರ ಆಗಲಿ ಅಥವಾ ಕೆಲವೇ ಸಂಸ್ಥೆಗಳಾಗಲಿ ಆಗೋದಿಲ್ಲ.
ಹ್ಮ್.
ಇದೆಲ್ಲದಕ್ಕೂ ಕೂಡ ಮಾಡಬೇಕಂದ್ರೆ ವೈಯಕ್ತಿಕ ಮಟ್ಟದಲ್ಲೂ, ಕೌಟುಂಬಿಕ ಮಟ್ಟದಲ್ಲೂ ಕೂಡ, ಸಾಂಸ್ಥಿಕ ಮಟ್ಟದಲ್ಲೂ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಹಲವಾರು ಪ್ರಯತ್ನಗಳು ನಡೀತಾ ಇದ್ದಾವೆ. ತಾವೆಲ್ಲ ಪತ್ರಿಕೆಗಳನ್ನು ನೋಡ್ತಾ ಇರ್ಬೋದು. COP23, COP29, ಇತ್ತೀಚೆಗೆ COP29 ನಡೀತು, ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಅಂತೇಳಿ.
ಹ್ಮ್. ಹೌದು. ಹ್ಮ್.
ಇದಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಎಲ್ಲ ಜಾಗತಿಕ ಮಟ್ಟದಲ್ಲಿ ಸುಮಾರು 199 ದೇಶಗಳು ಒಳಗೂಡಿ ಈ ಕಾರ್ಬನ್ ಡೈಆಕ್ಸೈಡ್ನ ಹೇಗೆ ತಗ್ಗಿಸಬೇಕು ಅನ್ನೋದ್ರ ಬಗ್ಗೆನೇ ನಾವು ಪ್ರಯತ್ನಗಳನ್ನು ಮಾಡ್ತಿದ್ದಾರೆ.
ಹ್ಮ್. ಸೊ ಅರಣ್ಯ ಇಲಾಖೆಯಿಂದ ಈ ಒಂದು ಯಾವ ಪ್ರಯತ್ನ ನಡೆದಿದೆ ಸರ್ ಈ ಬಗ್ಗೆ, ಈ ಕುರಿತಂತೆ?
ಅದು ಆ್ಯಕ್ಚುಲಿ ನಮ್ಮ ಪ್ರಕೃತಿ ಮಾತೆಯ ಒಂದು ವರ.
ಹ್ಮ್.
ಏನು ನಮ್ಮ ಮರಗಳಿದ್ದಾವೆ, ಅದರಲ್ಲೂ ಕೂಡ ಏನು ಮರಗಳು ಇದ್ದಾವೆ, ಇದು highest evolutionary organisms in the plant ಕಿಂಗ್ಡಮ್ನಲ್ಲಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ಮರಗಳು ಮಾತ್ರನೇ they inhale carbon dioxide.
ಹ್ಮ್. ಹೌದು.
ಏನು ನಾವು ಕೆಟ್ಟದ್ದು ಅಂತೇಳಿ carbon dioxide, inhale carbon dioxide and exhale ಆಕ್ಸಿಜನ್.
ಹ್ಮ್. ಆಕ್ಸಿಜನ್.
ಆದ್ದರಿಂದ ಅರಣ್ಯಗಳು ಭಾಳಷ್ಟು ಮಹತ್ವವನ್ನು ವಹಿಸ್ತವೆ. ಈ ಟೆಕ್ನಾಲಜಿ ಇನ್ನೂ ಮನುಷ್ಯ ಕಂಡುಹಿಡಿಯಲಿಕ್ಕೆ ಆಗಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಏನಂತೇಳಿದರೆ, ಇರುವಷ್ಟು ಅರಣ್ಯ ಪ್ರದೇಶ ಎಲ್ಲಿದೆ ಜಾಗತಿಕಲಾಗಲಿ ನಮ್ಮ ರಾಜ್ಯ ಮಟ್ಟದಲ್ಲಿ, ಆ ಅರಣ್ಯಗಳನ್ನು ಕಾಪಾಡ್ಕೋಬೇಕು.
ಹ್ಮ್. ಹ್ಮ್. ಹೌದು.
ಫಸ್ಟ್ ಇರುವ ಎಕೋಸಿಸ್ಟಮ್ ಏನಿದೆ ನಮ್ಮಲ್ಲಿ, ಎಕ್ಸಿಸ್ಟಿಂಗ್ ಫಾರೆಸ್ಟ್ಸ್ ಏನಿದೆ ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಫಸ್ಟು ಮಾತ್ರ ಪ್ರೊಟೆಕ್ಷನ್ ಮಾಡಬೇಕು.
ಹ್ಮ್. ಹ್ಮ್.
ಅದನ್ನು ಯಾವುದೇ ಏನಲ್ಲಿ ಒತ್ತುವರಿ ಆಗದಂಗೆ, ಒಂದು ಬೆಂಕಿ ಬೀಳ್ದಂಗೆ ಇರುವಂಥ ಅರಣ್ಯವನ್ನು ಫಸ್ಟು ನಾವು ಕಾಪಾಡ್ಕೊಳ್ಬೇಕು.
ಹೌದು. ಹ್ಮ್. ಹ್ಮ್. ಹ್ಮ್.
ಯಾಕೆಂತೇಳಿದರೆ ಅವು ಕಾರ್ಬನ್ ಡೈಆಕ್ಸೈಡ್ನ ಹೀರಿಕೊಂಡು ಆ ಕಾರ್ಬನನ್ನು ಸೀಕ್ವೆಸ್ಟರ್ ಮಾಡ್ತವೆ ಮರಗಳಲ್ಲಿ ಮತ್ತು ಎಲೆಗಳ ಮೂಲಕ ಸಾಯಿಲ್ನಲ್ಲಿ ಸೀಕ್ವೆಸ್ಟರ್ ಮಾಡ್ತಾರೆ.
ಹ್ಮ್.
ಎರಡನೇದು, ಗಿಡ ಮರಗಳನ್ನು ಜಾಸ್ತಿ ನಾವು ಬೆಳೆಸಬೇಕು. ಎಲ್ಲಿ?
ಹ್ಮ್.
ಬಯಲು ಸೀಮೆಯಲ್ಲಿ, ಈಗ ಉತ್ತರ Karnataka ದಲ್ಲಿ ಅಥವಾ ಬಯಲು ಸೀಮೆಯಲ್ಲಿ ಈ ಗಿಡ ಮರಗಳನ್ನು ರೈತರ ಹೊಲಗಳಲ್ಲಿ ನಾವು ಜಾಸ್ತಿ ಬೆಳೆಸೋದ್ರಿಂದ ಏನಾಗುತ್ತೆ ಅಂದರೆ, ರೈತರುಗಳು ಕೂಡ ಅನುಕೂಲವಾಗೋದ್ರ ಜೊತೆಗೆ ಈ ಮರಗಳು ಆ್ಯಕ್ಚುಲಿ ಮಳೆ ನೀರನ್ನು ಒಳಗೆ ಇಂಗಿಸ್ತವೆ ಮತ್ತು ಎಲೆಗಳು ಬಿದ್ದು ಆ ಕಾರ್ಬನ್ ಡೈಆಕ್ಸೈಡನ್ನು ಏನಿದೆ ಆ ಇಂಗಾಲವನ್ನು ಸಾವಯವ ಕಾರ್ಬನ್ ಅಂತಾರೆ, ಅದು ನಮ್ಮ ಸಾಯಿಲ್ನಲ್ಲಿ ಜಾಸ್ತಿ ಆಗ್ತದೆ.
ಹೌದು. ಹ್ಮ್. ಹ್ಮ್. ಹೌದು. ಹ್ಮ್. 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 ಹ್ಮ್.
ಸಾವಯವ ಕಾರ್ಬನ್ ಯಾವಾಗ ನಮ್ಮ ಸಾಯಿಲ್ನಲ್ಲಿ ಜಾಸ್ತಿ ಆಗುತ್ತೆ, ಆ ಸಾಯಿಲ್ ಟೆಕ್ಸ್ಚರ್ ಆ್ಯಂಡ್ ಸ್ಟ್ರಕ್ಚರ್ ಅಂತಾರೆ, ಗುಣಮಟ್ಟ ಜಾಸ್ತಿಯಾಗಿ ಒಂದು ಸ್ಪಾಂಜ್ ಎಫೆಕ್ಟ್ ಬರುತ್ತೆ.
ಹ್ಮ್. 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 ಹ್ಮ್.
ಬಿದ್ದ ಮಳೆಯನ್ನು ನಿಧಾನವಾಗಿ ಹಿಂಗ್ಸೋ ಒಂದು ಜಾಸ್ತಿ ಆಗೋದ್ರಿಂದ ಈ ಮರಗಳು ಮತ್ತು ಗಿಡಗಳನ್ನು ನಾವು ಸಾಂದ್ರತೆಯನ್ನು ಹೆಚ್ಚು ಮಾಡೋದ್ರ ಮೂಲಕ ಆ್ಯಕ್ಚುಲಿ ಇನ್ the long ರೇಂಜ್ನಲ್ಲಿ ನಾವು ಇದನ್ನು ತಗ್ಗಿಸೋದು, ಅದರ ಪರಿಣಾಮವನ್ನು ತಗ್ಗಿಸಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಏನು ಮೈಕ್ರೋ ಕ್ಲೈಮೇಟ್ ಅಂತೇವೆ, ಆ ಮೈಕ್ರೋ ಕ್ಲೈಮೇಟನ್ನು ಕೂಡ ಸುಧಾರಣೆಗೆ ಗಿಡ ಮರಗಳನ್ನ ಸಾಂದ್ರತೆಯನ್ನು ಹೆಚ್ಚಿಸೋದ್ರಿಂದ ಅನುಕೂಲ ಆಗುತ್ತೆ. ಜೊತೆ ಜೊತೆಗೆ ರೈತರಿಗೆ ಇಂಟರ್ಮಿಟೆಂಟ್ ಇನ್ಕಮ್ ಕೂಡ ಬರ್ತದೆ.
ಹ್ಮ್.
ಬರಗಾಲ ಬಂದಾಗ ಏನೇ ಬೆಳೆದಿದ್ರೆ ಈ ಮರಗಳಾದರೂ ಇದ್ದರೆ ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಅನುಕೂಲ ಆಗುವ ಒಂದು ವ್ಯವಸ್ಥೆಯನ್ನು ರೂಪಣೆ ಮಾಡ್ಬೋದು.
ಹ್ಮ್. ಹೌದು. ಹ್ಮ್.
ಜೊತೆಗೆ ನಮ್ಮಲ್ಲಿ ಅರಣ್ಯ ಬೆಂಕಿಯನ್ನು ತಡೆಗಟ್ಟಬೇಕು, ಅದೊಂದು ಕೂಡ.
ಹ್ಮ್. ಹೌದು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಎಫೆಕ್ಟಿವ್ ಪ್ರೋಗ್ರಾಮ್ ಮಾಡೋದ್ರಿಂದ ನಮ್ಮ ತುಂಗಭದ್ರಾ ನದಿಯಿಂದ ಕೆಳಗಿರುವಂಥ ಅರಣ್ಯ ಪ್ರದೇಶಗಳಲ್ಲಿ ಬಂಡೀಪುರ, ನಾಗರಹೊಳೆ ಏನು ವೈಲ್ಡ್ ಲೈಫ್ ಏರಿಯಾದಲ್ಲಿದೆ, ಮೀಡಿಯಾನೂ ಕೂಡ ಇದಕ್ಕೆ ಕಾರಣ.
ಹ್ಮ್. ಹ್ಮ್.
ನಮ್ಮನ್ನು ಫೋಕಸ್ ಮಾಡ್ತಿದ್ದಾರೆ, ಜನರೂ ಕೂಡ ಇಂಟ್ರೆಸ್ಟ್ ತಗೊಂತಾರೆ ವೈಲ್ಡ್ ಲೈಫ್ ಬಗ್ಗೆ.
ಹ್ಮ್. ಹ್ಮ್.
ಆದ್ದರಿಂದ ಭಾಳಷ್ಟು ಪ್ರಮಾಣದಲ್ಲಿ ನಮ್ಮ Forest ಫೈರನ್ನು ಎಫೆಕ್ಟಿವ್ ಆಗಿ ನಾವು ಕಂಟ್ರೋಲ್ ಮಾಡಿದ್ವಿ.
ಕೆಲವೆಡೆ ರೈತರು ಕೂಡ ಈ ಒಂದು ಅರಣ್ಯ ಒತ್ತುವರಿ ಮಾಡ್ಕೊಂಡಿರೋರಾಗಿರ್ಬೋದು, ಈಗ ಅರಣ್ಯ ಗಡಿಯಲ್ಲಿ ಇರುವಂಥ ರೈತರು ಕೂಡ ಬೆಳೆಗಳು ಬೆಳೆಯೋಕ್ಕೋಸ್ಕರ ಅರಣ್ಯ ಒಂದು ಬೆಂಕಿಯನ್ನು ಹಾಕ್ತಾರೆ ಅಂತದನ್ನ ಕೇಳ್ಪಟ್ಟಿದ್ದೀನಿ. ಅದು ಅದರಿಂದ ಹೇಗೆ ತಡೆಗಟ್ತೀರಿ ಅದನ್ನು?
ಅದು ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ ಜನರಿಗೆ.
ಕ್ರಿಯೇಟ್ ಮಾಡಬೇಕು.
ನಾವು ಆ್ಯಕ್ಚುಲಿ ನಮ್ಮಲ್ಲಿ ಯಾಕೆ ಜಾಗತಿಕ ತಾಪಮಾನ ಬರ್ತದೆ ಅಂದರೆ, ಈ ಥರ ನಾವು ಬೆಳೆದಿರುವಂಥ ಅರಣ್ಯಗಳನ್ನು ಬೆಂಕಿ ಹಾಕೋದ್ರ ಮೂಲಕ ಭಾಳಷ್ಟು ಇಂಗಾಲದ ಅಂಶ ನಮ್ಮ ಅರಣ್ಯದಲ್ಲಿ ಸಾಂದ್ರತೆ ಆಗ್ತದೆ.
ಹ್ಮ್. ಜಾಸ್ತಿ ಆಗುತ್ತೆ.
ಆದ್ದರಿಂದ ಅದಕ್ಕೆ ಬೆಂಕಿ ಸೀಸನು ನಮಗೆ ಗೊತ್ತು ಯಾವಾಗ ಬರ್ತದೆ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಿನಲ್ಲಿ, ಏಪ್ರಿಲ್ನಲ್ಲಿ ಜಾಸ್ತಿ ಇರ್ತದೆ ನಮ್ಮ ಮಾರ್ಚ್, ಏಪ್ರಿಲ್, ಮೇನಲ್ಲಿ.
ಹ್ಮ್. ಜಾಸ್ತಿ ಇರತ್ತೆ. ಹೌದು. ಹ್ಮ್.
ಆದರೆ ನಾವು ಇದಕ್ಕೆ ಪೂರ್ವಯೋಜಿತವಾಗಿ ಕಾರ್ಯಕ್ರಮವನ್ನು ನವಂಬರ್ನಲ್ಲೇ ಮಾಡಿ ಜನರಿಗೆ ಅರಿವು ಮೂಡಿ, ಮತ್ತು ನಾವು ಕೂಡ ರೆಡಿಯಾಗಿರಬೇಕು.
ಹ್ಮ್. ಹ್ಮ್.
ಅರಣ್ಯ ಇಲಾಖೆ ಫೈರ್ ಡಿಪಾರ್ಟ್ಮೆಂಟಿಗೆ ಹೇಳಿರಬೇಕಾಗ್ತದೆ, ಮತ್ತು ಬೆಂಕಿ ಲೈನ್ಸ್ ಮಾಡಿರ್ಬೇಕಾಗ್ತದೆ, ಫೈರ್ ವಾಚರ್ಸ್ ಇರಬೇಕಾಗ್ತದೆ, ಮತ್ತು ಸ್ಥಳೀಯ ಪೇಪರ್ಗಳಲ್ಲಿ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕಾಗ್ತದೆ, ಗ್ರಾಮ ಅರಣ್ಯ ಸಮಿತಿಗಳಿಗೆ ನಾವು ಮಾಹಿತಿ ಕೊಡಬೇಕಾಗ್ತದೆ.
ಹ್ಮ್. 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 ಹ್ಮ್.
ಆದ್ದರಿಂದ ಮುನ್ನೆಚ್ಚರಿಕೆ ಮತ್ತು ಅದ್ರ ಬಗ್ಗೆ ಒಂದು ರೀತಿಯಲ್ಲಿ ಎಕೋಸಿಸ್ಟಮ್ ಡೆವಲಪ್ ಮಾಡಬೇಕು. ಎಂಟೈರ್ ಮೆಷಿನರಿ Forest ಬಗ್ಗೆ ಒತ್ತು ಕೊಟ್ಟಿದ್ವಿ ಅಂತ ಹೇಳಿ ನಮ್ಮ ಸೌತ್ Karnataka ದಲ್ಲಿ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಅದೇ ಮಾದರಿಯಲ್ಲಿ ನಾರ್ತ್ Karnataka, ಅದರಲ್ಲೂ ಕೆನರಾ ಮತ್ತು ಬೆಳಗಾಂ ಪ್ರಾದೇಶಿಕರು ಅಥವಾ ಶಿವಮೊಗ್ಗ ಪ್ರಾದೇಶಿಕರು ಮಾಡೋದ್ರಿಂದ ಮತ್ತು ಆ ತಿಂಗಳುಗಳಲ್ಲಿ ನಮ್ಮ ಸಿಬ್ಬಂದಿ ಜಾಸ್ತಿ ಓಡಾಟ ಮಾಡೋದ್ರಿಂದ, ಜನರ ಬಳಕೆ ಬರೋದ್ರಿಂದ ಇದನ್ನು ನಾವು ಕಡಿಮೆ ಮಾಡೋಕ್ಕೆ ಆಗ್ತದೆ.
ಹ್ಮ್. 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 ಹ್ಮ್ ಹ್ಮ್. ಸೊ ಒಂದು ಏನು ಈಗ ಕರಾವಳಿ ತೀರದಲ್ಲೂ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಒಂದು ನೀರಿನ ಒಂದು ಅಂಶ ಮ್ಯಾಂಗ್ರೋವ್ಸ್ ಬೆಳೆದ್ರೆ ತುಂಬ ಉತ್ತಮ. ಅದರಿಂದ ನಾವು ನೀರಿನ ಒಂದು ಇದನ್ನು ಕಾಪಾಡ್ಕೊಳ್ಬೋದು ಅಂತ ಹೇಳಿದರೆ ಸಾಂದ್ರತೆಯನ್ನು ಅದು ಹೇಗೆ ಅದನ್ನು ಆ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೋದು?
ನಮ್ಮ ಹವಾಮಾನ ಬದಲಾವಣೆಯ ಒಂದು ಆಕ್ಷನ್ ಪ್ಲ್ಯಾನನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಿದೆ.
ಹ್ಮ್.
ರಾಜ್ಯ ಸರ್ಕಾರ ಅದನ್ನು ಮತ್ತೆ ರಿವೈಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು. ಕೇಂದ್ರ ಸರ್ಕಾರ ಅದನ್ನು ಅಪ್ರೂವ್ ಮಾಡಿದೆ.
ಹ್ಮ್. ಹ್ಮ್.
ಈ ಒಂದು ವರದಿಯ ಪ್ರಕಾರ ಅತಿ ಹೆಚ್ಚಿಗೆ ನಮ್ಮ ಪರಿಣಾಮಗಳು ಹವಾಮಾನ ಬದಲಾವಣೆ ಬೀಳೋದು ನಮ್ಮ ಕೋಸ್ಟಲ್ ಏರಿಯಾದಲ್ಲಿ.
ಹ್ಮ್. ಕೋಸ್ಟಲ್ಲಿ.
ನಮ್ಮ ಯಾಕೆ ಕೋಸ್ಟಲ್ ಏರಿಯಾದಲ್ಲಿ ಬೀಳ್ತಿದೆ ಅಂತೇಳಿದರೆ ಅಲ್ಲಿ ಸಮುದ್ರ ಉಂಟು, ಸೈಕ್ಲೋನ್ಸ್ ಬರೋದು ಇರ್ಬೋದು, ತೀರದ ಕೊರತೆ ಆಗ್ತದೆ.
ಹ್ಮ್.
ಆ ತೀರದ ಕೊರತೆ ಆಗ್ತದಾಗ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ ನಮ್ಮಲ್ಲಿ ಮ್ಯಾಂಗ್ರೋವ್ಸ್ Forest ಬೆಳೆಸೋದ್ರಿಂದ ಅದನ್ನು ತಗ್ಗಿಸ್ಬೋದು.
ಹ್ಮ್.
ಮತ್ತು ಮ್ಯಾಂಗ್ರೋವ್ಸ್ Forest ಏನು ಮಾಡ್ತಿದೆ ಅಂತೇಳಿದರೆ ಆ್ಯಕ್ಚುಲಿ ಇಲ್ಲಿ ಎಲ್ಲೆಲ್ಲಿ ಮ್ಯಾಂಗ್ರೋವ್ಸ್ Forest ಇದೆ ಅಲ್ಲಿ ಆ್ಯಕ್ಚುಲಿ ನಮ್ಮ ಮೀನುಗಳು ಮೊಟ್ಟೆ ಇಡ್ತದೆ, ಅವಕ್ಕೊಂದು ಎಕೋಸಿಸ್ಟಮ್ ಡೆವಲಪ್ ಆಗುತ್ತೆ.
ಹ್ಮ್.
ಆದ್ದರಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಮ್ಯಾಂಗ್ರೋವ್ಸ್ ಫಾರೆಸ್ಟನ್ನು ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಬಳಸೋದ್ರಿಂದ ಹವಾಮಾನ ಬದಲಾವಣೆಯ ಒಂದು ಪರಿಣಾಮವನ್ನು ತಗ್ಗಿಸೋದ್ರ ಜೊತೆಗೆ ನಮ್ಮಲ್ಲಿ ಫಿಶರ್ಸ್ಮೆನ್ ಉಂಟು, ಸುಮಾರು ಲಕ್ಷಾಂತರ ಫಿಶರ್ಮೆನ್ ಉಂಟು.
ಹ್ಮ್ ಹ್ಮ್. ಹೌದು. ಹ್ಮ್.
ಅವರ ಒಂದು ಲೈಫ್ ಸೆಕ್ಯೂರಿಟಿ, ಲೈವ್ಲಿಹುಡ್ ಸೆಕ್ಯೂರಿಟಿಯನ್ನು ಕೂಡ ಇನ್ಕ್ರೀಸ್ ಮಾಡಲಿಕ್ಕೆ ಈ ನಮ್ಮ ಈ mangroves forest play effective role.
ಹ್ಮ್.
ಜೊತೆಗೆ ಏನಂತೇಳಿದರೆ ಇವು ನಮ್ಮ ದಟ್ಟ ಅರಣ್ಯಗಳು ಏನು ಎವರ್ಗ್ರೀನ್ Forest ಇದೆ ಅದಕ್ಕಿಂತ ಜಾಸ್ತಿ ಇಂಗಾಲವನ್ನು ಇವು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇದೆ ಮ್ಯಾಂಗ್ರೋವ್ಸ್.
ಸೊ ಮ್ಯಾಂಗ್ರೋವ್ಸ್ ಇಟ್ಕೊಳ್ಳಿ. ಹ್ಮ್ ಹ್ಮ್.
ಅದರಲ್ಲಿ ಹೈಯೆಸ್ಟ್ ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಮಾಡ್ತವೆ ನಮ್ಮ ಈ ಮ್ಯಾಂಗ್ರೋವ್ಸ್ Forest.
ಹ್ಮ್ ಹ್ಮ್. ಹ್ಮ್.
ಇದ್ರ ಜೊತೆಗೆ ಇತ್ತೀಚಿನ ವರದಿಗಳ ಪ್ರಕಾರ ಕೋಸ್ಟಲ್ ಏರಿಯಾದ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಏನು ನಮ್ಮ ಸಮುದ್ರದಲ್ಲಿ ವೀಡ್ಸ್ ಇರ್ತದೆ, ನಮಗೇನು ವೀಡ್ಸ್ ಅಂತಿದ್ವಿ, sea weeds, there also actually ಭಾಳಷ್ಟು ಕಾರ್ಬನನ್ನು ಹೀರಿ ಅದರಲ್ಲಿ ಸ್ಟೋರ್ ಮಾಡುವಂಥ ಎಫೆಕ್ಟಿವ್ನೆಸ್ ಇದೆ.
ಹ್ಮ್. ಸರಿ. ಹ್ಮ್.
ಆದ್ದರಿಂದ ಮೀನು ಉತ್ಪಾದನೆ ಜಾಸ್ತಿ ಆಗ್ತದೆ, ನಮ್ಗೆ ಹವಾಮಾನ ಬದಲಾವಣೆಯಿಂದ ಎರೋಜನ್ನ ತಪ್ಪಲಿಕ್ಕೆ ಆಗ್ತದೆ.
ಹ್ಮ್. ಹೌದು.
ಈ ಹವಾಮಾನ ಬದಲಾವಣೆಗೆ ಮತ್ತೊಂದು ಮೂಲವಾದ ಅಂಶವನ್ನು ನಾವೆಲ್ಲರೂ ಪರಿಗಣಬೇಕಂದ್ರೆ we must bow down to the mother nature, we must accept the ecological principles.
hmm. ಹ್ಮ್.
ಏನು ಎಕಲಾಜಿಕಲ್ ಪ್ರಿನ್ಸಿಪಲ್ಸಿಗೆ ಪ್ರೈಮೇಸಿ ಕೊಡಬೇಕು.
ಹೌದು.
ನಾವು ನಮ್ಮ ಮಾಡರ್ನ್ ಡೇ ವರ್ಲ್ಡ್ನಲ್ಲಿ actually we are given a emphasis to an engineering principles, technological principles. The technological principles and engineering principles have a limited role in the long run to control this effect of the climate change.
hmm. hmm. ಹ್ಮ್.
ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಎಕಲಾಜಿಕಲ್ ಪ್ರಿನ್ಸಿಪಲ್ಸ್ಗೆ ನಾವು ಯಾವಾಗ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಂದರೆ, ಉದಾಹರಣೆಗೆ ನಾವು ಕೆರೆಗಳ ಅಭಿವೃದ್ಧಿಯನ್ನು ಮಾಡ್ತೀವಿ.
ಹ್ಮ್.
ಕೆರೆಗಳ ಅಭಿವೃದ್ಧಿ ಮಾಡಿದಾಗ ನಾವು ಜಾಸ್ತಿ ಒತ್ತು ಕೊಡೋದು ಬಂಡಿಗೆ, ವೇಸ್ಟ್ ವೇರಿಗೆ ಮತ್ತು ಹೂಳು ತೆಗಿಯೋಕ್ಕೆ ಮಾತ್ರನೇ ಕೊಡ್ತೀವಿ.
ಹೌದು.
ಅದ್ರ ಹೂಳನ್ನು ಕೂಡ ಸಂಪ್ ಥರ ಮಾಡ್ತೀವಿ.
ಹ್ಮ್. ಹ್ಮ್.
ಈ ಒಂದು ಕೆರೆ ಆರ್ಟ್ ಇದ್ದಂಗೆ. ಆದರೆ ಅದಕ್ಕೆ ಏನು ನಾಲಗಳು ಬರ್ತದೆ, they are like arteries.
hmm. Hmm.
So ನಮ್ಮ ಆರ್ಟಿಗೆ ರಕ್ತ ಬರಬೇಕಂತೇಳಿ ನಮ್ಮ ಈ ಅಪಧಮನಿಗಳು ಏನು ಆರ್ಟ್ರೀಸ್ ಇರುತ್ತೆ ಅದು ಶುದ್ಧವಾಗಿರಬೇಕು, ಕ್ಲೀನಾಗಿರಬೇಕು.
ಹ್ಮ್. ಅದು ಕೂಡ ಮುಖ್ಯ ಆಗುತ್ತೆ. ಹ್ಮ್.
ಆದ್ದರಿಂದ ಈ ನಾಲಾಸುಗಳು ಏನಿದೆ, ನಾವು ಕೆರೆ ಅಭಿವೃದ್ಧಿ ಮಾಡಿದ್ರೆ ಕೆರೆ ಪ್ರಾಪರ್ ಅಲ್ಲ, ಈ ನಾಲಾಸುಗಳನ್ನು ಕೂಡ ಒಳಗೊಂಡು ಅಭಿವೃದ್ಧಿ ಮಾಡಿದರೆ ಒಂದು ವಾಟರ್ ಸೆಕ್ಯೂರಿಟಿ ಅನ್ನೋದು.
ಹ್ಮ್.
ನಮ್ಮ ಪೂರ್ವಜರು ಸುಮಾರು ನಮ್ಮ ರಾಜ್ಯದಲ್ಲಿ 40,000ದಷ್ಟು ಕೆರೆಗಳನ್ನು ಕಟ್ಟಿದರು.
ಹ್ಮ್.
ಅವ್ರ ವಿಜನರಿ ನೋಡಿ ನಾವು ಆ ಕೆರೆಗಳನ್ನು ಆ್ಯಕ್ಚುಲಿ ಈಗ ಪ್ರೊಟೆಕ್ಟ್ ಮಾಡ್ಕೋಬೇಕಾಗ್ತದೆ.
ಸೊ ಇವಾಗ ಅವ್ರು ಏನು ಮಾಡ್ತಾ ಇದ್ದಾರೆ, ಪುನಶ್ಚೇತನ, ಕೆರೆಗಳ ಪುನಶ್ಚೇತನ ಅದು ಸರಿ ಇಲ್ಲ ಯೋಜನೆಗಳು ಅಂತ ಹೇಳ್ತೀರಾ ಹೇಗೆ?
ಆ ಯೋಜನೆ ಏನಿದೆ ಆ ಯೋಜನೆಯನ್ನು ಒಂದು ಸ್ವಲ್ಪ ಮಾರ್ಪಾಡು ಮಾಡಬೇಕು.
ಹ್ಮ್. ಮಾರ್ಪಾಡು ಮಾಡಬೇಕಾಗತ್ತೆ.
ಆ ಮಾರ್ಪಾಡು ಮಾಡೋದು ಅಂತೇಳಿದ್ರೆ ಅದರಲ್ಲಿ core principles and non core principles ಅಂತ ಕೋರ್ ಏರಿಯಾಸ್ ಇದೆ.
ಹ್ಮ್. ಹ್ಮ್. ಹ್ಮ್.
ಕೋರ್ ಅಂತೇಳಿದರೆ ಕೆರೆ ಅಭಿವೃದ್ಧಿ ಅಂದರೆ ಪುನರುಜ್ಜೀವನ ಮಾಡಬೇಕಂದ್ರೆ ಬಂಡು ಏನಾದ್ರು ಸಡಿಲಗೊಂಡಿದ್ರೆ ಸದೃಢ ಮಾಡಬೇಕು.
ಹ್ಮ್. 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 ಹ್ಮ್.
ಆಮೇಲೆ ವೇಸ್ಟ್ ವೇರ್ ಅದನ್ನು ಸದೃಢ ಮಾಡಬೇಕು, ರಿಪೇರಿ ಮಾಡಬೇಕಾಗತ್ತೆ.
ಹ್ಮ್.
ಉಳಿದಂತೆ ಎಷ್ಟು ಹೂಳು ಬಂದಿರ್ತದೆ ಅಷ್ಟು ಹೂಳನ್ನು ಮಾತ್ರನೇ ತೆಗಿಬೇಕಾಗತ್ತೆ. ಹೆಚ್ಚಿನ ಹೂಳನ್ನು ತೆಗೆದು ನಾವು ಸಂಪ್ ಮಾಡಿಬಿಟ್ರೆ ಏನಾಗುತ್ತೆ ಅಂತೇಳಿದರೆ ಆ ನೀರು ಒಂದು 0ದಿಂದ ಇನ್ನು 20 ಅಡಿ ಆಳ ಇದ್ದರೆ ಅಷ್ಟರಲ್ಲಿ ವಾಟರ್ ಕಾಲಮ್ ಸಹ ಅಂತ ಹಾಕ್ಯಂತ ಹೋಗುತ್ತೆ.
ಹ್ಮ್.
ಸೂರ್ಯನ ಶಾಖ ಬಿದ್ದಾಗ ಏನಾಗುತ್ತೆ ಅಂತೇಳಿದರೆ ಆ ಶೋರಲ್ಲಿರುವಂಥದ್ದು ಆ ನೀರು ಬೇಗ ಕಾಯುತ್ತೆ, ಈ ಬಂಡಲಿರೋದು ನೀರು ನಿಧಾನಕ್ಕೆ ಕಾಯುತ್ತೆ.
ಹ್ಮ್. ಹ್ಮ್.
ಆ ಟೆಂಪರೇಚರ್ ಡಿಫ್ರೆನ್ಸ್ ಆದಾಗ ವಾಟರ್ ನಿಧಾನಕ್ಕೆ ಮೂವ್ ಆಗುತ್ತೆ. ಈ ನಿಧಾನಕ್ಕೆ ಮೂವ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಬೇರೆ ಬೇರೆ ನಮ್ಮ ನೀರಿನಲ್ಲಿರುವಂಥ ವೀಡ್ಸ್ಗಳು ಡೆವಲಪ್ ಆಗುತ್ತೆ, ಬೇರೆ ಬೇರೆ ಥರದ ಮೀನುಗಳು ಉತ್ಪಾದನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್.
ನೀವು ಒಂದೇ ಥರ ಸಂಪಿದ್ದರೆ ಅದು actually it is not ecologically rejuvenating body ಅಂತ.
hmm.
ಈ ಪ್ರಿನ್ಸಿಪಲ್ ಜೊತೆಗೆ ನಮ್ಮ ನಾಲಾಸನ್ನು ಕೂಡ ನಾವು ನಮ್ಮ ಎಸ್ಟಿಮೇಟಲ್ಲಿ ಒಳಗೊಳ್ಬೇಕು.
ಹ್ಮ್.
ಕೆರೆ ಅಭಿವೃದ್ಧಿ ಅಂದರೆ ಎಷ್ಟು ದೂರ ನಾಲ ಹೋಗುತ್ತೆ, ನಾಲಾದ್ರ ಹೂಳು ತೆಗೆಯೋದು, ನಾಲಾದನ್ನು ಸೆಕ್ಯೂರ್ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಬಟ್ ನಾಲಾಗಳು ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಳಗಡೆ ಇದ್ದಾವೆ, ಕೆರೆ ಮೈನರ್ ಇರಿಗೇಷನ್ ಇದೆ, ಓನರ್ಶಿಪ್ಪು ಲೋಕಲ್ ಬಾಡಿಗೆ ಇರ್ಬೋದು, ವ್ಯವಸ್ಥೆ ನಿರ್ವಹಣೆ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಈಗ ಒಂದು ಕೆರೆ ಅಭಿವೃದ್ಧಿ ಅಂದರೆ ಈ ಮೂರೂ ಡಿಪಾರ್ಟ್ಮೆಂಟ್ ಒಳಗೊಳ್ಳುವಿಕೆ.
ಹೌದು.
ಈ ನಮ್ಮ ಹವಾಮಾನ ಬದಲಾವಣೆಗೆ ಮುಖ್ಯವಾಗಿ ಏನು ಬೇಕು ಅಂತ ಹೇಳಿದ್ರೆ it is a collaboration, it is a communication, it is an coordination, it is an cooperation is key.
hmm. hmm. ಹೌದು.
ಎಲ್ಲವೂ ಒಳಗೊಳ್ಳುವಿಕೆಯಿಂದ ಮಾತ್ರ ನಾವು ಇದನ್ನು ಮಾಡಲಿಕ್ಕೆ ಸಾಧ್ಯ ಹೊರತು ಕೇವಲ ಒಂದೇ ಇಲಾಖೆ ನಾವು ಮಾಡ್ತೀವಿ ಅನ್ನೋದಾದರೆ, ಸೈಲೋಸ್ದಲ್ಲಿ ನಾವು ವರ್ಕ್ ಮಾಡಿದರೆ, ಕಂಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದರೆ ನಮ್ಮ ಈ ಹವಾಮಾನ ಬದಲಾವಣೆಯನ್ನು ಎಫೆಕ್ಟನ್ನು ತಗ್ಗಿಸ್ಲಿಕ್ಕಾಗಲಿ ಅಥವಾ ಅದನ್ನು ಕುಗ್ಗಿಸ್ಲಿಕ್ಕಾಗಲಿ ಕಷ್ಟ ಆಗ್ತದೆ.
ಹ್ಮ್. ಮರದ. ಹ್ಮ್. ಹ್ಮ್.
ಆದ್ದರಿಂದ ನಾವು ಇದು ಮಾಡಬೇಕು.
ಹ್ಮ್.
ಮತ್ತೊಂದು ತಮ್ಮ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ agriculture department and actually irrigation department play a very key role.
ಬರೋದು. Okay.
Agriculture department ಯಾಕಂತ ಹೇಳಿದ್ರೆ the food ಸೆಕ್ಯೂರಿಟಿಗೆ very important.
Hmm.
Irrigation department ಯಾಕಂತ ಹೇಳಿದರೆ ನಮ್ಮ ರಾಜ್ಯದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ಜಲಮೂಲಗಳನ್ನ. ಹ್ಮ್. ಹ್ಮ್.
ಆದರೆ ನಾವು ಅಡಾಪ್ಟೇಷನ್ ಮೆಜರ್ ಅಂತ ಇದೆ. ಈಗ ನಮ್ಮ ಸೈಂಟಿಸ್ಟ್ಗಳು ಕೊಪ್ಪಳದಲ್ಲಿ ಮತ್ತು ದಾವಣಗೆರೆಯಲ್ಲಿ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ನಮ್ಮ ಅಗ್ರಿಕಲ್ಚರ್ ಇಲಾಖೆ ಮಾಡಿದೆ, ನಮ್ಮ ಅಗ್ರಿಕಲ್ಚರ್ ಇನ್ಸ್ಟಿಟ್ಯೂಟ್ಗಳು ಮಾಡಿದ್ದಾರೆ.
ಹ್ಮ್.
ಅವರ ಪ್ರಯತ್ನದ ಪ್ರಕಾರ ಬೇರೆ ರಾಜ್ಯದಲ್ಲೂ ಕೂಡ ಈ ಭತ್ತವನ್ನು ಬೆಳೀಲಿಕ್ಕೆ ನಾವು ಕಂಟಿನ್ಯೂಸ್ ಆಗಿ ನೀರನ್ನು ನಿಲ್ಲಿಸಬೇಕು ಅಂತೇನಿಲ್ಲ, ಅದೇ ಕಂಟಿನ್ಯೂಸ್ ವೆಟ್ಟಿಂಗ್ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಅವ್ರೇನು ಮಾಡ್ತಾರೆ, ಆಲ್ಟರ್ನೇಟ್ ವೆಟ್ಟಿಂಗ್, ಸ್ವಲ್ಪ ಅದನ್ನು ನೀರು ನಿಲ್ಲಿಸ್ತಾರೆ, ಸ್ವಲ್ಪ ಅದನ್ನು ನೀರು ಆಲ್ಟರ್ನೇಟ್ ವೆಟ್ಟಿಂಗ್ ಆ್ಯಂಡ್ ಡ್ರೈಯಿಂಗ್ ಅಂತಾರೆ.
ಹೌದು. ಸ್ಟಾಪ್ ಮಾಡ್ತಾರೆ. ಹ್ಮ್.
ಈ ಥರದ ಎಕ್ಸ್ಪೆರಿಮೆಂಟು ನಮ್ಮ ರಾಜ್ಯದಲ್ಲೂ ಕೂಡ ಆಗಿದೆ. ಇದರಿಂದ ಏನಾಗುತ್ತೆ ಅಂತೇಳಿದರೆ, ಒಂದು ರೈತರು ಫಸ್ಟಿಗೆ ನಾವು ಕನ್ವಿನ್ಸ್ ಮಾಡೋಕೆ ಅವರಿಗೆ, ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಈಲ್ಡ್ ಕಡಿಮೆ ಆಗಲ್ಲ, yield cannot be compromise reduced, ಅದು ನಾವು ಕನ್ವಿನ್ಸ್ ಮಾಡಿದರೆ ಮತ್ತು ನ್ಯೂಟ್ರಿಯೆಂಟ್ ಅಪ್ಟೇಕ್ ಜಾಸ್ತಿ ಆಗುತ್ತೆ, ಆ ನೀರು ಉಳಿತದೆ ನಮಗೆ.
ಹ್ಮ್. ಹೌದು. reduced. Hmm. ಹ್ಮ್. ಹ್ಮ್. ಹ್ಮ್.
ಒಂದು ಡ್ಯಾಮ್ನಲ್ಲಿ 5 TMC 6 TMC ನೀರಿದ್ರೆ ಆ ನೀರನ್ನು ನಾವು ಕುಡಿಯೋ ನೀರಿಗೆ ಯೂಸ್ ಮಾಡ್ಬೋದು.
ಹೌದು.
ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನಾಗ್ತದೆ ಅಂತ ಹೇಳಿದರೆ, ನಾವು 90 ದಿನ ನೀರು ನಿಲ್ಲಿಸೋ ಬದಲು ಕೇವಲ 70 ದಿನ ಮಾತ್ರ ಗದ್ದೆಗಳಲ್ಲಿ ನೀರು ನಿಲ್ಲಿಸಿದರೆ ಏನು 20 ದಿನದಲ್ಲಿ ನಾವು ಮಿಥೇನ್ ಪ್ರಮಾಣ ಅಟ್ಮಾಸ್ಫಿಯರಿಗೆ ಸೇರ್ತದೆ, ಅದು ಆಗೋದಿಲ್ಲ.
ನಿಲ್ಸಿ. ಹ್ಮ್. ಹ್ಮ್.
1 ಗ್ರಾಮ್ ಮಿಥೇನು 40 ಗ್ರಾಮ್ಗೆ ಕಾರ್ಬನ್ ಡೈಆಕ್ಸೈಡ್ಗೆ ಎಷ್ಟು effect its effect is effect, ಒಂದು it is short lived climate ಅಂತ ಹೇಳ್ತಾರೆ.
ಅಷ್ಟು. ಹ್ಮ್. hmm. ಪರಿಣಾಮ ಜಾಸ್ತಿ ಇರತ್ತೆ ಅದ್ರದ್ದು. ಹ್ಮ್.
ಬಟ್ ಆ methane is much more damaging than the carbon dioxide.
ಹ್ಮ್. ಹ್ಮ್. ಹ್ಮ್.
ನಾವು ಈ ಥರ ಟೆಕ್ನಾಲಜಿ ಮಾಡಿದ್ರೆ ಇದಕ್ಕೆ ಹಣಕಾಸೇನು ಉಪಯೋಗ Adaptation measure, it is only the collaboration efforts of the agriculture department, agriculture institutes and of course farmers are most important.
ಹ್ಮ್. hmm. hmm.
ಅವರಿಗೆ ನಾವು ಕನ್ವಿನ್ಸ್ ಮಾಡಬೇಕು.
ಹ್ಮ್.
ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಯಾವುದೇ ಒಂದು ವೆಚ್ಚ ಇಲ್ದಾರೆ ನಾವು ಇದಕ್ಕೆ ಒಂದು ರೀತಿಯಲ್ಲಿ ಸದೃಢವಾದ ಒಂದು ಸಕ್ರಿಯವಾದ ಒಂದು ಕ್ರಿಯೆಯನ್ನು ಪ್ರಾರಂಭ ಮಾಡಬಹುದು.
ಹ್ಮ್.
ಅದಕ್ಕೋಸ್ಕರ ನಮಗೆ ಇತ್ತೀಚೆಗೆ ಮಿಟಿಗೇಷನ್ಸ್ ಮೆಜರ್ಸ್ ಏನಿದೆ ಅಂತೇಳಿದರೆ ಅವಕ್ಕೆಲ್ಲ ಹಣಕಾಸಿನ ವ್ಯವಸ್ಥೆ ರೂಪಣೆ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದು ಅಡಾಪ್ಟೇಷನ್ ಮೆಜರ್ಸ್ ಅಂತೇಳಿದರೆ ನಾವು ಬದಲಾವಣೆ ಮಾಡಬೇಕು ನಮ್ಮ ಇದರಲ್ಲಿ, ನಮ್ಮ ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಟ್ಟರೆ ಕೆಲವೊಂದು ಸಮಸ್ಯೆಗಳಿಗೆ ನಾವು ಉತ್ತರನ ಕಂಡುಕೊಳ್ಬೋದು.
ಮಾಡ್ಕೊಳ್ಬೇಕಾಗುತ್ತೆ. ಹೌದು. ಹ್ಮ್. ಹೌದು. ಈಗ ಜೀವ ಸಂಕುಲಗಳಿಗೆ ಬರೋದಾದರೆ ಅರಣ್ಯಗಳಲ್ಲಿನ ಜೀವ ಸಂಕುಲಗಳಿಗೂ ಕೂಡ ಈ ಹವಾಮಾನ ಬದಲಾವಣೆ ಬಹಳಷ್ಟು ಪರಿಣಾಮಗಳನ್ನ ಬೀರಿರುತ್ತೆ. ಯಾವ ರೀತಿ ಬದಲಾವಣೆಗಳನ್ನ ನೋಡ್ತೀವಿ, ಹಾಗೆ ಹೇಗೆ ಅದನ್ನು ನಾವು ಸಮಸ್ಯೆಗಳನ್ನು ಪರಿಹಾರ ಮಾಡಬಹುದು?
ತಾವು ಹೇಳ್ತಿರೋದು ಅತ್ಯುತ್ತಮವಾಗಿದೆ.
ಹ್ಮ್.
ಯಾಕೆಂತೇಳಿದರೆ ನಾವು ಇದುವರೆಗೂ ಕೂಡ ಹವಾಮಾನ ಬದಲಾವಣೆ ಬಗ್ಗೆ ಅಂದರೆ ಮನುಷ್ಯನಿಂದಲೇ ಇದೆಲ್ಲ ಹವಾಮಾನ ಬದಲಾವಣೆ, ಮನುಷ್ಯನ ಪ್ರಕ್ರಿಯೆಗಳಿಂದಲೇ ಹವಾಮಾನ ಬದಲಾವಣೆ ಆಗಿರೋದು.
ಬರೀ ಮನುಷ್ಯನನ್ನು. ಹ್ಮ್.
ಮತ್ತು ಅದನ್ನು ಅವನ ಹವಾಮಾನ ಬದಲಾವಣೆಗೆ ನಾನು ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆನೇ ನಾವು ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ.
ಹ್ಮ್.
ಈ ನಮ್ಮ ಪ್ರಾಣಿಗಳು, ಸಸ್ಯವರ್ಗಗಳು ಅವಕ್ಕೆ ಮಾತನಾಡೋಕ್ಕೆ ಬರೋದಿಲ್ಲ.
ಹೌದು.
They don't speak and they don't have any reason, political party ಆಗಲಿ, ರಿಲಿಜನ್ ಆಗಲಿ, ಧರ್ಮ ಆಗಲಿ ಏನಿರೋದಿಲ್ಲ.
ಹ್ಮ್.
They are the voiceless. ಅದೇ ಥರ ನಮ್ಮ ಫ್ಯೂಚರ್ ಜನ್ರೇಷನ್ ಏನಿದೆ, ಮುಂದಿನ ಸಂಕುಲ ಜನ್ರೇಷನ್, ಅವರು ಕೂಡ voiceless. They don't have any voice.
hmm. Hmm.
So who has to speak on them ಅನ್ನೋದನ್ನು ಆ್ಯಕ್ಚುಲಿ ನಾವು ನಿರ್ಧಾರ ಮಾಡಬೇಕಾಗ್ತದೆ.
ಹ್ಮ್.
ಈಗ ಕೇವಲ ಅರಣ್ಯ ಇಲಾಖೆನೇ ವನ್ಯಜೀವಿಗಳ ಬಗ್ಗೆ ಸಂರಕ್ಷಣೆ ಮಾಡಬೇಕು, ಅದನ್ನು ಮಾಡಬೇಕು ಅನ್ನೋದು ತಪ್ಪು. ನಮ್ಮ ಎಂಟೈರ್ ಮನುಕುಲ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಇತ್ತೀಚೆಗೆ ದಿನಗಳಲ್ಲಿ ನೀವು ನೋಡ್ಬೋದು, ಈ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಅಂತ ಹೇಳ್ತಾರೆ.
ಹ್ಮ್. ಹೌದು.
Man is in conflict. Actually animals will never in conflict with the
conflict. ಯಾಕಂದರೆ ನಾವು ಅವರ ಜಾಗವನ್ನು ಆಕ್ರಮಿಸ್ಕೊಂಡು ಹೋಗ್ತಾ ಇರೋದು.
human beings.
ಹ್ಮ್.
ಇದರ ಎಸ್ಪೆಷಲಿ ನಮ್ಮ ಮಲೆನಾಡಿನಲ್ಲಿ ಕೊಡಗು ಮತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಏನಾಗಿತ್ತು ಅಂತೇಳಿದರೆ, ತಮ್ಮದು ಏನಾದರೂ ಒಂದು 100 ಎಕರೆ ಜಮೀನಿದ್ದರೆ ತಾವು ಹೋಗಿ ನೋಡ್ಬೋದು ನಮ್ಮ RTCನಲ್ಲಿ ಕಂದಾಯ ದಾಖಲೆಗಳಲ್ಲಿ.
ಹ್ಮ್.
ನೀವು 100 ಎಕರೆ ಜಮೀನಿದ್ದರೆ ತಾವು ಟ್ಯಾಕ್ಸ್ ಪೇ ಮಾಡೋದು ಕೇವಲ 90 ಎಕರೆಗೆ, ಇನ್ನು 10 ಎಕರೆಗೆ ಪೇಮೆಂಟ್ ಮಾಡಲ್ಲ.
ಹ್ಮ್ ಹ್ಮ್
ಯಾಕೆ ಅಂತೇಳಿದರೆ ಅದು ಖರಾಬ್ ಅಂತಾರೆ ಜಮೀನು, ಖರಾಬ್, ಹಳ್ಳ ಕೊಳ್ಳ ಇದೆಲ್ಲ ಇರ್ತದೆ.
ಹ್ಮ್ ಹ್ಮ್
ಅದಕ್ಕೆ ನೀವು ಬೆಳೆಯೋದಕ್ಕೆ ಯೋಗ್ಯವಲ್ಲ, ನೀವು ಅದಕ್ಕೆ ನಾವು ಟ್ಯಾಕ್ಸ್ ಹಾಕೋದಲ್ಲ ಅಂತೇಳಿ ಹಿಂದಿನ ಕಾಲದಿಂದನೂ ಮಾಡ್ತಾಯಿದ್ರು. ಅನ್ಫಾರ್ಚುನೇಟ್ಲಿ ಏನಾಯ್ತು ಅಂದರೆ ಈ 95-96ರಲ್ಲಿ ಕಾಫಿಗೆ ಬೆಲೆ ಜಾಸ್ತಿ ಬಂದಿರೋದ್ರಿಂದ ಏನು ಖರಾಬ್ ಜಮೀನಿತ್ತು, ಹಳ್ಳಗಳಿತ್ತು, ಕೊಳ್ಳಗಳಿತ್ತು, ಅಲ್ಲಿ ನೀರು ಹರಿತಾ ಇತ್ತು, ಅಲ್ಲಿ ಬಿದಿರಿತ್ತು, ಕಾಡಿತ್ತು, ಹಾಗೇ ಕಾಪಾಡ್ಕೊಂಬಂದಿದ್ರು ನಮ್ಮ ಪೂರ್ವಜರೆಲ್ಲ.
ಹ್ಮ್
ನಮ್ಮ ಅತಿ ದುರಾಸೆಯಿಂದ ಅದನ್ನೂ ಕೂಡ ನಾವು ತೆಗೆದ್ರಿಂದ ಆನೆಗಳು ಮೊದಲು ಕೂಡ ಇತ್ತು.
ಹ್ಮ್
ನಾನು ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಯಾಗಿ 99 2000ದಲ್ಲಿ ಮಡಿಕೇರಿಯಲ್ಲಿ DF ಇದ್ದಾಗ ಇಷ್ಟೇ ಆನೆಗಳಿದ್ದು, ಆದರೆ ಇಷ್ಟು ತಾಪತ್ರ ಇರಲಿಲ್ಲ.
ಹ್ಮ್ ಹ್ಮ್ ಇರಲಿ.
ಯಾಕೆಂದರೆ ಸಾವಿರಾರು ಎಕರೆಯಷ್ಟು ಎಸ್ಟೇಟ್ ಇದ್ದರೆ ಅದರಲ್ಲಿ ಒಂದು 100-150 ಎಕರೆ ಸ್ವಾಭಾವಿಕವಾದ ಒಂದು ಅರಣ್ಯ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಬೆಳಗಿನೊತ್ತು ಆನೆಗಳು ನಿಂತು ಯಾರಿಗೂ ತೊಂದರೆ ಆಗಿ ಇದ್ದು ಹೋಗ್ತಾಯಿದ್ವು. ಇದು ಅವರ ಸ್ವಾಭಾವಿಕವಾದಂಥ ಕಾರಿಡಾರ್ ಏರಿಯಾದಲ್ಲಿ ಬರ್ತಿತ್ತು.
ಹ್ಮ್ ಕರ್ ಹ್ಮ್
ಈಗ ನಾವು ಅವನ್ನೆಲ್ಲ ಕ್ಲಿಯರ್ ಮಾಡೋದ್ರಿಂದ, ಅಲ್ಲೆಲ್ಲ ನಾವು ಹೋಗಿ ನೋಡೋದ್ರಿಂದ animals are actually human beings like ಥರ ಅವಕ್ಕೂ ಕೂಡ ಒಂದು ಆಹಾರ ಆರಿಸ್ಕೊಂಡಿರ್ತೇವೆ, ಒಂದು ಬಿಹೇವಿಯರ್ ಇದೆ, ಎಲ್ಲವಕ್ಕೂ ಕೂಡ ಒಂದು ಫಿಸಿಕಲ್ ಸ್ಪೇಸ್ ಇರ್ತದೆ.
ಹ್ಮ್ ಅವು ಆಹಾರ ಆರಿಸ್ಕೊಂಡು ಬೇರೆ ಕಡೆ ಬರಬೇಕು. ಹ್ಮ್
ಆ ಫಿಸಿಕಲ್ ಸ್ಪೇಸನ್ನು ಯಾರಾದರೂ ನೀವು ವೈಲೇಟ್ ಮಾಡಿದರೆ they react.
ಹ್ಮ್ ಡಿಸ್ಟರ್ಬ್. ಹ್ಮ್
Specially ಎಲಿಫೆಂಟ್ಗೆ ಮಾನವ ಆಹಾರ ಅಲ್ಲ, ಅದಕ್ಕೆ ಆಹಾರ ಬೇಕಾಗಿರೋದು ಹಲಸು ಆಗ್ಬೋದು, ಹಣ್ಣಾಗ್ಬೋದು, ಬಿದಿರಾಗ್ಬೋದು.
ಹ್ಮ್ ಹೌದು. ಹ್ಮ್ ಬಿದಿರು. ಹೌದು.
ಮತ್ತು ಮನುಷ್ಯನ ಯಾಕೆ ಇದು ಮಾಡುತ್ತಂದರೆ, ಮನುಷ್ಯ ತನಗೆ ಅರಿವಿಲ್ಲದೇ ಅವೇನು ಫಿಸಿಕಲ್ ಸ್ಪೇಸ್ ಅಂತ ಅವು ಭಯಪಟ್ಟು ರಿಯಾಕ್ಟ್ ಮಾಡ್ತದೆ.
ಹ್ಮ್ ಹ್ಮ್ ಹೌದು.
5ರಿಂದ 4.5ರಿಂದ 5.5 ಟನ್ ಇರೋ ಆನೆ ಒಂದು ಸೊಂಡಲ್ಲಿ ಈಗಾದರೆ ಮನುಷ್ಯನಿಗೆ ಹೆದರಿಕೆ ಆಗುತ್ತೆ.
ಹ್ಮ್
ನಾವು 50ರಿಂದ 60 kg ಇರ್ತೀವಿ, ಆಗ ಆಗ್ತದೆ ಹೊರತು ಖಂಡಿತ ಆ್ಯಕ್ಚುಲಿ ಮನೆಗೂ ಬರೋದಿಲ್ಲ. ಅದಕ್ಕೆ ನಾವು ಏನಂತ ಹೇಳಿದರೆ ನೋಡಿ, ಕಾಡಿನಲ್ಲಿ ನಮ್ಮ ಗಾರ್ಡ್ಸ್ ಇರ್ತಾರೆ, Forest ಇರ್ತಾರೆ, ವಾಚರ್ಸ್ ಇರ್ತಾರೆ.
ಹ್ಮ್
ನಾವು ಕಾಡಿನಲ್ಲೇ ಓಡಾಡ್ತೀವಿ. ತಾವು ಮಾಧ್ಯಮದಲ್ಲಿ ಭಾಳ ಕಡಿಮೆ ನೋಡ್ತಿರ್ಬೋದು.
ಹ್ಮ್
ನಮ್ಮ ಆ್ಯಕ್ಚುಲಿ ಅರಣ್ಯ ಅಧಿಕಾರಿಗಳು ಇವರೆಲ್ಲ ಆ್ಯಕ್ಚುಲಿ ಆನೆಗಳಿಂದ ತುಳಿತವಾಗಿರೋದು ಭಾಳ ಕಡಿಮೆ.
ಬಲ ಕಡಿಮೆ.
ಆ ಟೈಮಿಂಗು ಮುಂಜಾನೆ ಮತ್ತು ಬೆಳಿಗ್ಗೆ ಆನೆಗಳು ಓಡಾಡೋ ಸ್ಥಳ, ಆ
ಹ್ಮ್ ಹ್ಮ್ ಅವರು ಸ್ವತಂತ್ರವಾಗಿ ಬಿಟ್ಬಿಟ್ರೆ ಅವ್ರನ್ನ.
ಸಮಯದಲ್ಲಿ ನಾವು ಮುಂಜಾಗ್ರತೆ ತಗೋಬೇಕು.
ಹ್ಮ್
ಮತ್ತು ಇವರು ಸತ್ತಂಥ ಜನನೂ ಕೂಡ ವಯಸ್ಸಾದರು, ಕಣ್ಣಿಗೆ ಕಾಣ್ದರು, ಬೇರೆ ಗೊತ್ತಿಲ್ಲದೇ ಹೋಗೋಂಥವ್ರು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಪ್ರಿಕಾಷನ್ ತಗೊಂಡ್ರೆ ಇದನ್ನು ತಗ್ಗಿಸ್ಬೋದು.
ಹ್ಮ್ ಹ್ಮ್
ಮುನ್ನೆಚ್ಚರಿಕೆಯಾಗಿ ನಾವು ಕ್ರಮ ಮಾಡಬೇಕು. ಮತ್ತು ಏನು ದೊಡ್ಡ ದೊಡ್ಡ ಎಸ್ಟೇಟ್ನಲ್ಲಿ ಇವರು ಎಲ್ಲ ಇದ್ದಾರಲ್ಲ, ಅವರು ಏನು ಆ್ಯಕ್ಚುಲಿ ಯಾವುದಕ್ಕೆ ಟ್ಯಾಕ್ಸ್ ಕಟ್ತಾಯಿಲ್ಲ ಕಂದಾಯದಲ್ಲಿ, ಖರಾಬ್ ಅಂತ ಏನು ಜಮೀನಿತ್ತೆ ಅಲ್ಲಿ ಸ್ವಾಭಾವಿಕ ಅರಣ್ಯ ಇದ್ದರೆ ಆನೆಗಳು ಬರುತ್ತೆ, ನಿಲ್ಲುತ್ತೆ ತಂಪಾಡಿಗೆ, ಮತ್ತು ರಾತ್ರಿ ಹೊತ್ತು ಫುಡ್ಡನ್ನು ಅರಸಿ ಹೋಗ್ತದೆ.
ಹ್ಮ್ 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 hmm
They are also very sensitive ಮನುಷ್ಯ. No animal in this universe want to take any ಏನು ಜಗಳ ಮಾಡಲಿಕ್ಕೆ ಬೇರೆ ಹೋಗೋಲ್ಲ ಸ್ವಭಾವ.
hmm ಇಷ್ಟ. ಹ್ಮ್ ಹೌದು.
ಅವು ತಮ್ಮಷ್ಟಿಗೆ ತಮ್ಮ ಆಹಾರವನ್ನು ಅರಸಿ ಬರ್ತದೆ, ಹೋಗ್ತದೆ. ಅದಕ್ಕೋಸ್ಕರ ನಮ್ಮ ಅಪೀಲ್ ಏನಂತ ಹೇಳಿದರೆ, ತಾವು ಎಷ್ಟಕ್ಕೆ ಟ್ಯಾಕ್ಸ್ ಕಟ್ತಾಯಿದ್ರಿ ಅಷ್ಟನ್ನೇ ತಾವು ಕಲ್ಟಿವೇಷನ್ ಮಾಡಿ, ತಮ್ಮ ಹಳ್ಳ ಖರಾಬು ಇದ್ದರೆ ಅದನ್ನು ಸ್ವಾಭಾವಿಕವಾಗಿ ಬಿಟ್ಟರೆ ಆನೆಗಳು ಬರುತ್ತೆ, ನಿಲ್ಲುತ್ತೆ, ಹೋಗುತ್ತೆ.
ಹಾಗೆ ಬಿಡಬೇಕು. ಹ್ಮ್
ಮತ್ತು ಮುಂಜಾಗ್ರತೆಯೂ ಕೂಡ ನಾವು ತಗೋಬೇಕಾಗ್ತದೆ.
ಹ್ಮ್
ಯಾವ ಟೈಮಲ್ಲಿ ಆನೆ ಸಂಚಾರ ಮಾಡುತ್ತೆ ಆ ಟೈಮ್ನಲ್ಲಿ ನಾವು ಹೋಗಬಾರ್ದು.
ಹ್ಮ್
ಮತ್ತು ಹಿರಿಯರನ್ನು ಮಕ್ಕಳನ್ನ ಬಿಡಬಾರ್ದು.
ಹ್ಮ್
ಆದ್ದರಿಂದ ನಾವು ದೂರ ಇದ್ದರೆ ಅವು ಕೂಡ ನಮ್ಮ ದೂರ ಇರ್ತವೆ ಅವು ಕೂಡ.
ಹ್ಮ್. ಹ್ಮ್. ಈಗ ಜೀವ ಸಂಕುಲ ಅಂದರೆ ಜೀವ ವೈವಿಧ್ಯತೆಗಳನ್ನ ಗಮನಿಸಿದಾಗ ಈಗ ಜಲಚರ ಆಗಿರ್ಬೋದು, ಇಲ್ಲಿ ಜೀವ ಸಂಕುಲ ಏನು ವನ್ಯಜೀವಿಗಳಾಗಿರ್ಬೋದು, ಅರಣ್ಯಗಳಲ್ಲಿ ವಾಸಿಸುವ ವನ್ಯಜೀವಿಗಳಾಗಿರ್ಬೋದು, ಅವು ಹೇಗೆ ರಿಯಾಕ್ಟ್ ಮಾಡಿದೆ? ಈ ಹವಾಮಾನ ಬದಲಾವಣೆಯಲ್ಲಿ ಅಲ್ಲಿನಾಗಿರುವಂಥ ಬದಲಾವಣೆ ಏನಾದರೂ ಗಮನಕ್ಕೆ ಬಂದಿದೆಯಾ? ಯಾವ ರೀತಿ ಗಮನಕ್ಕೆ ಬರ್ತಾ ಇದೆ?
ಈಗ
ಏನು ಬದಲಾವಣೆ ಕಾಣಿಸ್ತಾ ಇದೆ ಅರಣ್ಯಗಳಲ್ಲಿ?
ಟೆಂಪರೇಚರ್ ಆ್ಯಂಡ್ ಮಾಯ್ಶ್ಚರ್ಸ್ ಚೇಂಜ್ ಆದಾಗ flowering will affect, flowering of the plants.
ಹ್ಮ್. hmm.
For example, ಯಾವ್ದಾರ ಒಂದು ಈ ನೇರಳೆ ಅಥವಾ ಬೀಟೆ, ಇದು ನಮಗೆ ನಾರ್ಮಲಿ ಆಗಸ್ಟ್ನಲ್ಲಿ ಜುಲೈನಲ್ಲಿ ನೇರಳೆ ಹಣ್ಣು ಕೊಡಬೇಕಾಗ್ತದೆ.
hmm. ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮತ್ತು ನಮ್ಮ ಕಾಫಿ ತೋಟಗಳೆಲ್ಲ actually fruit bearing actually November plus ಡಿಸೆಂಬರ್ನಲ್ಲಿ ಅಕಾಲಿಕವಾಗಿ ಮಳೆ ಬಿದ್ದರೆ, ನವಂಬರ್ನಲ್ಲಿ ಡಿಸೆಂಬರ್ನಲ್ಲಿ ಅಕಾಲಿಕವಾಗಿ ಮಳೆ ಬಿದ್ದರೆ ನಾವು ಫ್ರೂಟ್ ಪಿಕ್ಕಿಂಗಿಗೆ ಆಗೋದಿಲ್ಲ.
ಹೌದು. ಹ್ಮ್.
ಆವಾಗ ನಮ್ಮ ರೈತರಿಗೆ ಸಾಕಷ್ಟು ನಷ್ಟ ಆಗ್ತದೆ. ಅದೇ ಉದಾಹರಣೆಗೆ ನಾನು ಉಡುಪಿ ಜಿಲ್ಲೆಯಿಂದ ತಮಗೆ ಹೇಳ್ಬೇಕಂತೇಳಿದರೆ, ಅವರು ಆ್ಯಕ್ಚುಲಿ ನವಂಬರ್ ಮಂತ್ನಲ್ಲಿ ಹಾರ್ವೆಸ್ಟ್ ಮಾಡಬೇಕಾಗ್ತದೆ, ಅದನ್ನು ಪ್ಯಾಡಿನ ಹಾರ್ವೆಸ್ಟ್ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್.
ನವಂಬರ್ ತಿಂಗಳಲ್ಲಿ ಮಳೆ ಬಿದ್ದರೆ ಒಂದು ವರ್ಷದ ಎಫರ್ಟ್ಸ್ ಎಲ್ಲ ಕಡಿಮೆಯಾಗಿ 40-50% ಕಡಿಮೆ ಆಗ್ತದೆ.
ಹ್ಮ್.
ಮತ್ತು ಈ ಪ್ಲ್ಯಾಂಟ್ಸು ಫ್ರೂಟಿಂಗು ಬಿಯರಿಂಗು ಎಲ್ಲ ಎಫೆಕ್ಟಾಗಿ ಕೆಲವು ಸ್ಪೀಸೀಸು ಆ್ಯಕ್ಚುಲಿ ಕಡಿಮೆ ಆಗೋದು. ಉದಾಹರಣೆಗೆ ಕೆನೆರಿಯಮ್ ಸ್ಟ್ರಿಕ್ಟಮ್ ಅಂತ ನಮ್ಮಲ್ಲಿದೆ ಧೂಪದ ಗಿಡ.
ಹ್ಮ್. ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ನಮಗೆ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಅದು. ಹ್ಮ್.
ಮತ್ತು ಈ ಟೆಂಪರೇಚರು ಮತ್ತು ಮಾಯ್ಶ್ಚರ್ಸ್ ಜಾಸ್ತಿ ಆಗೋದ್ರಿಂದ ನಮ್ದು ಏನು ಈ ಒಂಟಿ ಬೆತ್ತ ಇದೆ ಮತ್ತು ನಾಗರ ಬೆತ್ತ ಇದೆ, ಹಂದಿ ಬೆತ್ತ ಇದೆ, ಇದೆಲ್ಲ ಆ್ಯಕ್ಚುಲಿ ಚೆನ್ನಾಗಿ ಬೆಳೀತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲೆಲ್ಲಿ ಮೊದಲು ಬೆಳೀತಿಲ್ಲ ಅಲ್ಲೆಲ್ಲ ಬೆಳೀತಿದೆ. ಇತ್ತೀಚೆಗೆ ನಾನು ಅರಣ್ಯ ಪ್ರದೇಶಕ್ಕೆ ಹೋದಾಗ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳದಲ್ಲಿ ನೋಡ್ತಿದ್ದಾಗ ನಮ್ಮ ರಿಸರ್ಚ್ ವಿಂಗಿಂದ ಆ್ಯಕ್ಚುಲಿ ಒಂದು ಕೇನ್ ಪ್ಲಾಂಟೇಷನ್ ಹಾಕಿದ್ದಾರೆ.
ಹ್ಮ್. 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 ಹ್ಮ್.
ಅಲ್ಲಿ 4 ಬೆತ್ತ, ಒಂದು ದೇವರ ಬೆತ್ತ, ನಾಗ ಬೆತ್ತ, ಪ್ರಾಸಿನಸ್ ಹಾಕಿದ್ದಾರೆ.
ಹ್ಮ್.
ಇದು ಏನು ಮಾಡಿದ್ದಾರೆ ಅಂದರೆ ಗೊತ್ತಿಲ್ಲದಲೇ ಒಂದು ಏರಿಯಾದಲ್ಲಿ ಹಾಕಿದ್ದಾರೆ. ಅಲ್ಲಿ ಆನೆ ಓಡಾಡುವ ಜಾಗ ಇದು.
ಹ್ಮ್.
ಬೆತ್ತ ಚೆನ್ನಾಗಿ ಬೆಳೆದಿರೋದ್ರಿಂದ ಆನೆಗಳಿಗೆ ಓಡಾಡಲಿಕ್ಕೆ ಅಡ್ಡಿಯಾಗಿದೆ.
ಹ್ಮ್. ಹ್ಮ್. ಹ್ಮ್.
ಆನೆಗಳಿಗೆ ಓಡಾಡೋದ್ರಿಂದ ಅದು ಬೇರೆ ಜಾಗದಲ್ಲಿ ಹೋಗ್ತಾಯಿದೆ.
ಹೌದು.
ಅದಕ್ಕೋಸ್ಕರ ನಾವು ನೋಡಬೇಕು ಯಾವ ಜಾಗದಲ್ಲಿ ಬೆತ್ತಗಳನ್ನ ಹಾಕಬೇಕು, ಆನೆ ಓಡಾಡೋಂಥ ಜಾಗದಲ್ಲಿ ಬೆತ್ತ ಹಾಕೋದು ಸರಿನಾ, ಅದನ್ನು ನಾವು ಈಗ ರೆಕ್ಟಿಫೈ ಮಾಡ್ತಿದ್ದೆ.
ಓಕೆ. ಹ್ಮ್. ಹ್ಮ್.
ಆನೆ ಓಡಾಡೋಂಥ ಜಾಗದಲ್ಲಿ ಈ ಥರ ಆಗ್ಬಿಡ್ಬೇಕು ಅಂತೇಳಿ ಸಸ್ಯವರ್ಗದ ಮೇಲೂ ಕೂಡ ಬಿಟ್ಟಿದೆ.
ಹ್ಮ್. ಹ್ಮ್.
ಮತ್ತು ಪ್ರಾಣಿಗಳಿಗೂ ಕೂಡ ಇದು ತೊಂದರೆ ಆಗಿದೆ. ಫಾರ್ ಎಕ್ಸಾಂಪಲ್, ಡ್ರಾಟ್ ಪೀರಿಯಡ್ ಭಾಳ ಬಂದರೆ ಆನೆಗಳು ಆ್ಯಕ್ಚುಲಿ ಆ ಸ್ಥಾನ ಬಿಟ್ಟು ಬೇರೆ ಸ್ಥಾನಕ್ಕೆ ಹೋಗ್ಬೇಕಾಗ್ತದೆ, ನೀರನ್ನ ಹರಿಸ್ಕೊಂಡು ಹೋಗ್ಬೇಕಾಗ್ತದೆ.
ಹ್ಮ್. ಹ್ಮ್. ಅರ್ಸ್ಕೊಂಡು. ಹ್ಮ್.
ಆದ್ದರಿಂದ ಏನಾಗುತ್ತೆ ಅಂದರೆ ಬೇರೆ ಜನರಿಗೆ, ಸುತ್ತಮುತ್ತಲಿನ ಜನರಿಗೆ ಕೂಡ ಅಫೆಕ್ಟ್ ಆಗ್ಬೋದು. ಈ ಥರ ಹಲವಾರು ವೈಪರೀತ್ಯಗಳನ್ನು ನಾವು ಕಾಣ್ಬೋದು.
ಸೊ ಏನು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಈಗ ಅರಣ್ಯ ಇಲಾಖೆ ಈ ರೀತಿಯ ಒಂದು ಹವಾಮಾನ ಬದಲಾವಣೆ ವೈಪರೀತ್ಯಗಳನ್ನ ಎದುರಿಸೋದಕ್ಕಾಗಲಿ, ಈಗ ಅರಣ್ಯವನ್ನು ಕಾಪಾಡ್ಕೊಳ್ಳೋಕ್ಕಾಗಲಿ ಯಾವ ರೀತಿ ಜಾಗೃತಿಯನ್ನು ಮೂಡಿಸ್ಬೇಕಾಗತ್ತೆ?
ಏನು ನಮ್ಮ environmental management and policy research institute ಅಂತ ಏನು ಎಂಪ್ರಿ ಇದೆ, ಇದ್ರ ಮೂಲಕ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಎಕೋ ಕ್ಲಬ್ಗಳು ಅಂತೇಳಿ ಒಂದು ಸ್ಕೀಮ್ ಇದೆ.
ಹ್ಮ್. ಹ್ಮ್. ಹ್ಮ್.
ಈ ಎಕೋ ಕ್ಲಬ್ಗಳು ಅಂತೇಳಿದರೆ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಸುಮಾರು 15,000 ಎಕೋ ಕ್ಲಬ್ಗಳನ್ನು ನಮ್ಮ ರಾಜ್ಯದಲ್ಲಿದ್ದಾವೆ.
ಹ್ಮ್. ಹ್ಮ್.
ಅಲ್ಲಿ ನಾವು ಆ್ಯಕ್ಚುಲಿ ಮಕ್ಕಳೊಂದಿಗೆ ಸಂವಾದವನ್ನು ಮಾಡಿ ನಮ್ಮ ಸಂಸ್ಥೆಯಿಂದ ಹೋಗಿ ಸ್ಥಳೀಯ ರಿಸೋರ್ಸ್ ಪರ್ಸನ್ ಜೊತೆಗೆ ಹವಾಮಾನ ಬದಲಾವಣೆ ಏನು, ಅದರ ನಿಟ್ಟಿನಲ್ಲಿ ನಾವು ಏನೇನು ಕ್ರಮಗಳನ್ನು ಮಾಡಬೇಕು ಅಂತೇಳಿ, ಒಂದು ನೀರನ್ನು ಸಂರಕ್ಷಣೆ ಮಾಡಬೇಕು, ಮಳೆ ನೀರನ್ನು ಕೊಯ್ಲು ಮಾಡಬೇಕು.
ಹ್ಮ್. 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 ಹೌದು. ಕೊಯ್ಲು.
ಮತ್ತು ತ್ಯಾಜ್ಯ ನಿರ್ವಹಣೆ ಮಾಡಬೇಕಾಗ್ತದೆ.
ಹೌದು.
ತ್ಯಾಜ್ಯ ನಿರ್ವಹಣೆ ಒಂದು ಆ್ಯಕ್ಚುಲಿ ನಗರ ಪ್ರದೇಶಗಳಲ್ಲಿ ಭಾಳ ಭಾಳ ಮುಖ್ಯವಾದ ಒಂದು ದೊಡ್ಡ ಸಮಸ್ಯೆ.
ದೊಡ್ಡ ಸಮಸ್ಯೆ ಆಗಿದೆ ಅದು. ಹೌದು.
ಅದಕ್ಕೆ ಹೇಗೆ ಪ್ಲಾಸ್ಟಿಕ್ಕನ್ನು ಕಂಟ್ರೋಲ್ ಮಾಡೋದು ಹೇಗೆ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಜನರಿಗೆ ಮನವರಿಕೆ ಮಾಡ್ತೇವೆ.
ಹ್ಮ್.
ಮೊತ್ತ ಮೊದಲನೇದಾಗಿ ಅವ್ರ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಬೇಕಾಗ್ತದೆ.
ಹ್ಮ್.
ನಮ್ಮ ವೈಯಕ್ತಿಕವಾಗಿ ಮಟ್ಟದಲ್ಲಿ ಅಂತೇಳಿದರೆ ನಾವು ಹವಾಮಾನ ಬದಲಾವಣೆಗೆ ಒಳಗೊಂಡಂತೆ how we change, how we adapt to the actually the expected changes. ಮತ್ತು the use of technologies.
Hmm.
Use of technologies ಅಂತ ಹೇಳಿದರೆ ನಾವು ಇಂಟರ್ನೆಟ್ ಆಫ್ ಥಿಂಗ್ಸ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ.
ಹ್ಮ್.
ನಾವು ಪ್ರಿಡಿಕ್ಟ್ ಮಾಡಬೇಕಾಗ್ತದೆ. ಈಗ ಬೆಂಗಳೂರಿನಂಥ ಏರಿಯಾದಲ್ಲಿ ಎಲ್ಲಿ ಪೊಲ್ಯೂಷನ್ ಲೆವೆಲ್ ಜಾಸ್ತಿ ಇದೆ, ಫಾರ್ ಎಕ್ಸಾಂಪಲ್ ಸಿಲ್ಕ್ ಬೋರ್ಡ್ ಹೆಬ್ಬಾಳ್ನಲ್ಲಿ ಪೊಲ್ಯೂಷನ್ ಲೆವೆಲ್ ಇಷ್ಟಿದೆ ಅಂತೇಳಿ actually it is available in the ವೆಬ್ಬಲ್ಲಿದೆ.
ಹ್ಮ್. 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 ನೆಟ್ಟಲ್ಲಿ
ನಮ್ಮ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಇದೆಲ್ಲ ಆ್ಯಕ್ಚುಲಿ ಮಾಹಿತಿನ ಒದಗಿಸ್ತಿದೆ. ಈ ಮಾಹಿತಿನ ಸ್ಥಳೀಯ ಮಟ್ಟದಲ್ಲಿ ಜನರಿಗೆ ತಲುಪಿರೆ ಏನು ಮಾಡ್ಬೋದು?
ಹ್ಮ್.
ಪೊಲ್ಯೂಷನ್ ಲೆವೆಲ್ ಜಾಸ್ತಿ ಇದ್ದರೆ ಅಂದರೆ 2-3 ಮಾಡ್ಬೋದು.
ಹ್ಮ್.
ವಯಸ್ಸಾದವರು, ಅಸ್ತಮ ಇರೋರು ಈ ಥರ ಜಾಗಗಳಿಗೆ ಹೋಗ್ಬಾರ್ದು.
ಹ್ಮ್. ಹ್ಮ್. ಹ್ಮ್.
ಹೋಗಲೇಬೇಕಾದ ಅನಿವಾರ್ಯತೆ ಇದ್ದರೆ they can take precaution, ಅಂದರೆ ಮಾಸ್ಕನ್ನು ಹಾಕ್ಕೊಂಡು ಅಲ್ಲಿಗೆ ಹೋಗ್ಬೋದಾಗುತ್ತೆ.
ಹ್ಮ್. ಹ್ಮ್.
ಮತ್ತು ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕು, ಸ್ವಾಭಾವಿಕ ಅರಣ್ಯಗಳನ್ನು ಸಂರಕ್ಷಣೆ ಮಾಡಬೇಕು, ಮತ್ತು ಕಸ ವಿಲೇವಾರಿಯನ್ನು ಮಾಡಬೇಕಾಗುತ್ತೆ. ಮಕ್ಕಳಿಗೆ ಕೂಡ ಇದನ್ನು ಈಗಲೇ ನಾವು ಒಳಗೊಳಿಸ್ಬೇಕು. ಮತ್ತು ಫ್ಲಡ್ಸ್ ಆಗುತ್ತೆ, ನಮ್ಮ ಬೆಂಗಳೂರಿನಲ್ಲಿ ಫ್ಲಡ್ಸ್ ಆಗುತ್ತೆ.
ಹ್ಮ್.
ಎಲ್ಲೆಲ್ಲಿ ಫ್ಲಡ್ಸ್ ಆಗುತ್ತೆ ಅಂತಂದರೆ ಎಲ್ಲೆಲ್ಲಿ ಜಾಸ್ತಿ ನಮಗೆ ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಬಂದಿದೆ ಅಲ್ಲೇ ಫ್ಲಡ್ಸ್ ಆಗುತ್ತೆ.
ಹೌದು.
ಯಾಕೆ ಫ್ಲಡ್ಸ್ ಆಗುತ್ತೆ ಅಂದರೆ ಏನೀಗ ನಮ್ಮ ಡ್ರೈನೇಜ್ ಪ್ಯಾಟ್ರನ್ ಇದೆ ಬೆಂಗಳೂರಿನಲ್ಲಾಗಲಿ ಬೇರೆ ಆಗಲಿ, ಇದು ಸ್ವಾಭಾವಿಕವಾಗಿ ಬಂದಂಥ ಪ್ಯಾಟ್ರನ್.
ಹ್ಮ್.
ನೀವು ಬಿಲ್ಡಿಂಗ್ ಕಟ್ಟಿದಾಗ ಮಣ್ಣನ್ನು ಅಲ್ಲೇ ಹಾಕಿದರೆ ನೀರು ಹರಿದು ಹೋಗೋದನ್ನು ನಿಲ್ಲಿಸಿದರೆ ಫ್ಲಡ್ಸ್ ಆಗ್ತದೆ.
ಹೌದು.
ಸೊ ಸಿಂಪಲ್ ಥಿಂಗ್ಸ್ ಅಂದರೆ ಇದನ್ನೆಲ್ಲ ಜನರು ತಿಳಿದುಕೊಂಡು ವೈಯಕ್ತಿಕ ಮಟ್ಟದಲ್ಲಿ ಫಸ್ಟು ನಾವು ಸರಿಯಾಗಬೇಕಾಗ್ತದೆ. ಈಗ ನಾವು ಆ್ಯಕ್ಚುಲಿ ನಾನು ಇದನ್ನೆಲ್ಲ ಹೇಳ್ತಾ ಇದ್ದರೆ ನಾನು ಮನೆಯಲ್ಲಿ ಎಸಿನ ಕಂಟಿನ್ಯೂಸ್ ಯೂಸ್ ಮಾಡ್ತೀನಾ, ನೀರು ಕಡಿಮೆ ಯೂಸ್ ಮಾಡ್ತೀನಾ, ನಾನು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ, ರಿಫ್ಲೆಕ್ಟ್ ಮಾಡ್ತದೆ.
ಹೌದು.
ಸೊ ಸಂಸ್ಥೆಗಳ ಮಟ್ಟದಲ್ಲಿ, ಏನು ನಮ್ಮ ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ, ಸಮುದಾಯ ಪ್ರತಿಯೊಬ್ಬರು ಕೂಡ ಅದಕ್ಕೆ ಒಂದು ಮತ್ತು ಇದಕ್ಕೆ ಆಲ್ರೆಡಿ ಉತ್ತರಗಳಿದ್ದಾವೆ.
ಸಮುದಾಯಗಳು ಪ್ರತಿಯೊಬ್ಬರು. ಹ್ಮ್.
It is not a deficit of the knowledge, it is not a deficit of the wisdom that is responsible. Only that how this knowledge and this wisdom put into the action is much more important.
Yes.
It is a time to act. And ನಾನು ಪದೇ ಪದೇ ಹೇಳ್ತಿರ್ತಿದ್ದೀನಿ, ಈ ಕನ್ಸರ್ವೇಷನ್ನು, ಈ ಕ್ಲೈಮೇಟ್ ಚೇಂಜಿಗೆ ಏನಂತಲ್ಲ, it is moral, it is spiritual, it is ethical in nature. It's all about me. It is all about me.
ತುಂಬ ಚೆನ್ನಾಗಿ ಹೇಳಿದ್ರಿ sir.
What I do when nobody is watching is conservation.
ಹೌದು.
ನಾನು ಯಾರೋ ನೋಡ್ದಿದ್ದಾಗ ಏನು ಮಾಡ್ತಾಯಿದ್ದೀನಿ ಅನ್ನೋದ್ರ ಮೇಲೆ ಆ್ಯಕ್ಚುಲಿ ಮುಂದಿನ ಭವಿಷ್ಯತ್ತು ನಿರ್ಧಾರ ಆಗಿದೆ.
ಎಸ್. ನಾನೇನು ಪಾಲಿಸ್ತಾ ಇದ್ದೀನಿ ಅನ್ನೋದೇ ತುಂಬ ಮುಖ್ಯ ಆಗತ್ತೆ.
Specially the inter generation equity, ನಾವು ಏನು ಮಾಡ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತದೆ.
so ತುಂಬ ಒಳ್ಳೆಯ ವಿಷಯನ ತಿಳಿಸ್ಕೊಟ್ರಿ. ಯಾಕಂದರೆ ಪ್ರತಿಯೊಬ್ಬರು ಆ್ಯಕ್ಷನ್ನಲ್ಲಿ ನಾವು ಭಾಗವಹಿಸಿದಾಗ ಮಾತ್ರನೇ ಈ ಒಂದು ಹವಾಮಾನ ಬದಲಾವಣೆ ಆಗಲಿ ಎಲ್ಲ ಒಂದು ನಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಸಾಧ್ಯ. ಅವರವರು ವೈಯಕ್ತಿಕವಾಗಿ ನಮ್ಮ ಅಕ್ಕಪಕ್ಕದವ್ರಿಗೆ ಹಾಗೆ ಸಮುದಾಯಗಳು, ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರೂ ಈ ಬಗ್ಗೆ ಜಾಗೃತಿಗೊಂಡು ಈ ಒಂದು ಹವಾಮಾನ ಬದಲಾವಣೆಗೆ ಕೈ ಜೋಡಿಸ್ಬೇಕಂತ ಹೇಳಿದ್ರಿ. ಬಹಳ ಪ್ರಮುಖವಾದ ವಿಚಾರಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಧನ್ಯವಾದಗಳು. ನಮಸ್ತೆ.
ನಮಸ್ತೆ.